ಆಕಾಶ ತಲೆ ಮೇಲ್ ಬಿದ್ರು ಏಳುವರೆಗೆ ಆ, Lakshmi ಬಾರಮ್ಮ ನೋಡೋದನ್ ಮಾತ್ರ ಬಿಡ್ಲಿಲ್ಲ ನೀವು. ಆ, ಕಾವೇರಿ ಆಂಟಿ ಚೆನ್ನಾಗ್ ಬೈದ್ರಿ, ಕೀರ್ತಿಗೆ ಬುದ್ಧಿವಾದ ಹೇಳಿದ್ರಿ, ಕೀರ್ತಿ ಜೊತೆ ಅತ್ರಿ, Lakshmi ನಮ್ಮನೆ ಮಗಳ ತರ ನೋಡ್ಕೊಂಡ್ರಿ. ಆ, ನಮ್ ನಮ್ ಲೈಫಲ್ಲಿ ಬಾರಮ್ಮಕ್ಕೆ ಸಿಗ್ತಾ ಇದ್ದ ಪ್ರೀತಿ ಬೆಂಬಲ ನಾವ್ ಯಾವಾಗ್ಲೂ ಮಿಸ್ ಮಾಡ್ಕೋತೀವಿ. ಬಟ್ ನಾವು ಮುಂದೆ ಇನ್ನೊಂದು ಪ್ರಾಜೆಕ್ಟ್ ಅಲ್ಲಿ ಬಂದಾಗ್ಲೂ ನೀವು ಅದೇ ತರ ಪ್ರೀತಿ ತೋರಿಸಿ ಅಂತ ಆಶಿಸ್ತೀವಿ.
ಕೀರ್ತಿ ಮತ್ತೆ ವೈಷ್ಣವ್ ಅವರು ಕೂಡ ಲೈವ್ ಬಂದು ಮಾತನಾಡಿದ್ದಾರೆ. ಜೊತೆಗೆ ಅಂತಿಮ ವಿದಾಯ ಹೇಳ್ತಿದ್ದೀವಿ ಅಂತ ಕೂಡ ತಿಳಿಸಿದ್ದಾರೆ. ಯಾಕಂದ್ರೆ Lakshmi ಬಾರಮ್ಮ ತುಂಬಾ ಚೆನ್ನಾಗಿ ಅತಿ ಹೆಚ್ಚು ಟಿ ಆರ್ ಪಿ ಅನ್ನ ಪಡೆದುಕೊಂಡಂತ ಧಾರಾವಾಹಿ, ಅದು ಪ್ರತಿಯೊಬ್ಬರಿಗೂ ಸಹ ಗೊತ್ತಿದೆ. ಇದರಲ್ಲಿ ಕೀರ್ತಿ ಆಗಿರ್ಬೋದು, ವೈಷ್ಣವ್, Lakshmi, ಕಾವೇರಿ, ಸೊ ಪ್ರತಿಯೊಂದು ಪಾತ್ರಕ್ಕೂ ಕೂಡ ಒಂದು ದೊಡ್ಡ ಪ್ರಾಮುಖ್ಯತೆಯನ್ನು ಕೂಡ ನೀಡಿತ್ತು ಟೀಮ್ ಅಂತಾನೆ ಹೇಳ್ಬೋದು. ಬಟ್ ಈಗ ಧಾರಾವಾಹಿ ಅಂತ್ಯ ಆಗುತ್ತಿದೆ. ಸೊ ಇನ್ನೇನಿದ್ರು ಕಂಪ್ಲೀಟ್ ಆಗಿ ಹೊಸ ಧಾರಾವಾಹಿ ಸ್ಟಾರ್ಟ್ ಆಗುತ್ತೆ, ಮುದ್ದು ಸೊಸೆ ಅಂತ ಏಳು ಮೂವತ್ತಕ್ಕೆ. ಅಂದ್ರೆ Lakshmi ಬಾರಮ್ಮ ಧಾರಾವಾಹಿಯ ಟೈಮಿಂಗ್ಸ್ ನಲ್ಲಿ ಈಗ ಹೊಸ ಧಾರಾವಾಹಿ ಬರ್ತದೆ. Lakshmi ಬಾರಮ್ಮ ಧಾರಾವಾಹಿ ಮೂರು ವರ್ಷಗಳ ಕಾಲ ಪ್ರಸಾರ ಆಯ್ತು, ಎಲ್ರಿಗೂ ಕೂಡ ಇಷ್ಟ ಆಯ್ತು. ತುಂಬಾ ಚೆನ್ನಾಗಿ ಟಿ ಆರ್ ಪಿ ರೇಟಿಂಗ್ ಕೂಡ ಪಡ್ಕೊಂಡಿತ್ತು. ಆ ವೈಷ್ಣವ್ Bro Gowda ಅವ್ರನ್ನು ಕೂಡ ಇನ್ಮೇಲೆ ನೋಡಕ್ಕಾಗಲ್ಲ. ಕಂಪ್ಲೀಟ್ ಆಗಿ ತನ್ವಿ ರಾವ್ ಅವರು ಕೂಡ ಚೆನ್ನಾಗಿ ಕೀರ್ತಿ ಪಾತ್ರವನ್ನ ಮಾಡ್ತಾ ಇದ್ರು. ಇನ್ನು Lakshmi ಪಾತ್ರವನ್ನ ಭೂಮಿಕಾ ಅವರು ಕೂಡ ಚೆನ್ನಾಗಿ ನಿಭಾಯಿಸ್ತಾ ಇದ್ರು. ಕಾವೇರಿ ಪಾತ್ರವನ್ನ ಸುಷ್ಮಾ ಅವರು ಕೂಡ ಅಷ್ಟೇ. ಇದ್ರಲ್ಲಿ ಈಗ ಎಲ್ರಿಗೂ ಕೂಡ ಗೊತ್ತಾಗಿರುವಂತದ್ದು ಕ್ಲೈಮ್ಯಾಕ್ಸ್ ಅದಕ್ಕೆ ಬಂದ್ಮೇಲೆ ಕಾವೇರಿನೇ ಕೆಟ್ಟವಳು, ಕಾವೇರಿಯಿಂದನೇ ಇಷ್ಟೆಲ್ಲಾ ಘಟನೆಗಳು ಅನಾಹುತಗಳು ಕೂಡ ಆಗಿದ್ದು. ಮಗ ವೈಷ್ಣವ್ಗೂ ಕೂಡ ಗೊತ್ತಾಯಿತು ತನ್ನ ತಾಯಿ ಎಷ್ಟು ತಪ್ಪನ್ನ ಮಾಡಿ ಎಷ್ಟು ತಪ್ಪನ್ನೆಲ್ಲ ಮುಚ್ಚಿಟ್ಟಿ ಸತ್ಯನೆಲ್ಲ ಮುಚ್ಚಿಟ್ಟಿ ಈ ರೀತಿ ಎಲ್ಲ ಮಾಡಿದ್ದು ಅಂತ. ನಂತರದಲ್ಲಿ ತಾಯಿಗೆನೆ ವೈಷ್ಣವ್ ಕೂಡ ಬಯಕೆ ಶುರು ಮಾಡ್ತಾನೆ. ನೀವು ಕೂಡ ನೋಡ್ತಾ ಇದ್ದೀರಾ, ನಿಮ್ಗೂ ಕೂಡ ಇಷ್ಟ ಆಯ್ತು. ಈಗ ತುಂಬಾ ಜನ ಮಿಸ್ ಮಾಡ್ಕೊಳ್ತಾರೆ ಸ್ವಲ್ಪ ದಿವಸಗಳ ಕಾಲ Lakshmi ಬಾರಮ್ಮ ಧಾರಾವಾಹಿ ಬರ್ಬೇಕಾಗಿತ್ತು ಅಂತ ಸ್ವಲ್ಪ ಜನ ಅಂತಾರೆ. ಯಾಕಂದ್ರೆ ಅಷ್ಟು ಚೆನ್ನಾಗಿ ಒಳ್ಳೆ ಟಿ ಆರ್ ಪಿ ರೇಟಿಂಗ್ ಇದ್ದಂತ ಧಾರಾವಾಹಿ ಸಾಗೋತಿತ್ತು. ಆದ್ರೆ ಈಗ ಕಥೆಯನ್ನ ಮುಗಿಸಬೇಕಾದಂತ ಟೈಮ್ ಬಂದಂತ ಕಾರಣ ಕಥೆಯನ್ನ ಮುಗಿಸಿದರೆ ಇನ್ಮೇಲೆ ಮುದ್ದು ಸೊಸೆ ಧಾರಾವಾಹಿ ಕಂಟಿನ್ಯೂ ಆಗ್ತಾ ಹೋಗುತ್ತೆ, ಅಂದ್ರೆ ಸ್ಟಾರ್ಟ್ ಆಗ್ತಾ ಹೋಗುತ್ತೆ. ಎಲ್ರು ಕೂಡ ಇನ್ಮೇಲೆ ಮುದ್ದು ಸೊಸೆ ಧಾರಾವಾಹಿ ನೋಡ್ಲೇಬೇಕು. ಅದು ಕೂಡ ತುಂಬಾನೇ ಚೆನ್ನಾಗಿರುವಂತ ಧಾರಾವಾಹಿ. ಈಗ Lakshmi ಬಾರಮ್ಮ ಧಾರಾವಾಹಿ ಅಂತ್ಯ ಆಗಿದೆ, ಮುಗ್ದೋಗಿದೆ.